ತಡಿ ತಡಿ, ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು.
ಓಯ್ ಕಾ ಆರತ್ತೆ ಕಣ್ರು.
ಹಂಗೆ ಇಡ.
ಓಯ್, ಆರತ್ ಕಣೋ, ಕಲ್ಲು ಮಕ್ಕಕ್ಕೆ ಹೊಡಿಯತ್ತೆ. ಅಯ್ಯೋ.
ಏ, ಹಿಂಗ್ ಅಡ್ಡ ಇಡ, ಹಿಂಗಿಡ.
ಹರ್ಷ, ಸರಿ ಆ ಕಡೆ.
ಹೇಳಿಲ್ಲ ನಾನು, ಮುರಿತು.
ಅಯ್ಯಪ್ಪ. ಅಯ್ಯ, ಚಿಕನ್ ತಿಂದಿದ್ರೆ ಬೇಡ ಅಂತಿತ್ತ ನಿಮಗೆ? ಹಾ.
ಇನ್ನೊಂದ್ ನೋಡ್ತಾ, ಇನ್ನೊಂದ್ ನೋಡ್ತಾ.
ತಡೀರ, ಅವ್ರು ಹೋಗ್ಲಿ, ತಡಿಯಪ್ಪಿ.
ಹಾ, ಮುರಿತು. ಸಾಕ್ ಬಿಡ, ನಿಂಗೆ ಎರಡು ಗಿಡಕ್ಕೆ ಸರಿಯಾಗುತ್ತೆ.
ಏ, ಸಕ ಸಕ. ಏ, ಕಲ್ ಮೇಲೆ.
ಅಯ್ಯೋ ಅಯ್ಯೋ.
ಹಿಂಗ್ ಎತ್ತಾಕ ಕಲ್ಲು ಎತ್ತಾಕ್ತಾನೆ ಕಲ್ಲು. ಓಯ್, ಕೈ.
ಯಾರಕ್ಕ ಹೊಡೆದ್ ಕೈ ಬಿಡ್ತಿದಾನೆ?
ಮಕ್ಕ ಕೊಡಿತಿ.
ಅಕ್ಕ ಕಡೆ ಒಂದ್ ಎರಡು ಹೊಡ್ತಾ ಹೊಡಿಯೋ. ಹೊಡಿಯೋ, ಆ ಕಡೆ ಹೊಡಿಯೋ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಅಮ್ಮನ ಚಾನಲ್ ಮತ್ತೆ ಹೊಸದಾಗಿ ಶುರು ಮಾಡ್ತಾ ಇದೀವಿ ಸತತ ಒಂದು ವರ್ಷಗಳ ನಂತರ. ಇವಾಗ ನೋಡ್ರಿ, ಎಲ್ಲ ಸೇರಿ ಇವಾಗ ಚಿಕನ್.
ಸಾಕ್ ಸಾಕ್, ಆ ಕಡೆ.
ನಿಮ್ ಫ್ರೆಂಡ್.
ಇವ್ರು ನಮ್ಮ ಗೆಳೆಯರು, ನಮ್ಮ ವಿಶ್ವಾಸದಾರರು.
ಬಿಡ ತೆಗಿಯಲ್ ತಡಿ.
ಇವರು ನಮ್ಮ ಅಣ್ಣ, ಹೊಸ ಅಣ್ಣ, ಇನ್ಮೇಲಿಂದ ಹೊಸ ಪರಿಚಯ.
ಹಾಯ್ ಮಾಡೋ.
ಬಿಟ್ಟು ಹೋಗಿದ್ದೆ.
ಇಷ್ಟು ದಿವಸ.
ಅಲ್ಲಿ ಅಲ್ಲಿ ಅವರೊಬ್ರು ಬರ್ತಾರೆ, ಹೇಳು, ಹೊಸ ಪರಿಚಯ ಅಲ್ಲಿ ರೋಡಲ್ಲಿ.
ಶಶಾಂಕ್.
ಶಶಾಂಕ್, ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ನಾನು ಹೇಳ್ತೀನಿ ತಡಿ.
ರೋಡಲ್ಲಿ ಬಂದು ತಿನ್ನೋದು. ಅವಳು ಹಾಕಿದ್ರೇನೆ ತಿನ್ನೋದು ಫುಡ್, ಇಲ್ಲ ಅಂದ್ರೆ ತಿನ್ನಲ್ಲ ಫುಡ್. ಎಷ್ಟು ಬೆಳಕು ಬಂದಿತ್ತು ನೋಡ್ರಿ ರಿಂಗ್ ಲೈಟು.
ಅದೇ ಮತ್ತೆ ನಾನು ಹೇಳ್ತಿರೋದು.
ನೋಡಿ ಫ್ರೆಂಡ್ಸ್, ರಿಂಗ್ ಲೈಟ್ ಹಾಕೊಂಡಿವಿ, ಇಲ್ಲಿ ಬೆಂಕಿ ಹಚ್ಚಿವಿ, ಇಲ್ಲಿ ಐತೆ.
ಬನ್ನಿ ಫ್ರೆಂಡ್ಸ್ ಎಲ್ಲ.
ಇವಾಗ ಇದು ಕೆಂಡ ಆಗಿದ ತಕ್ಷಣ ಅದ್ರ ಮೇಲೆ ಇಡ್ತೀವಿ, ಚಿಕನ್ ಮಾಡ್ಕೊಂಡು ತಿಂತೀವಿ. ಓಕೆ ಫ್ರೆಂಡ್ಸ್, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಬಾಯ್.
ನೋಡ್ರಪ್ಪ, ಹಿಂಗ್ ಒಲೆ ಉರಿಸೋದು, ಬೆಂಕಿ ಹಚ್ಚಕ್ ಬರ್ಬೇಕು ನಿಮಗೆ ಇನ್ ಮುಂದೆ.
ಓ, ನಮ್ಮ ಬೆಂಕಿ ಹಚ್ಚಿ ಒಂದು ನಮ್ಮ.
ಮಾತಾಡ್ರ.
ಫ್ರೆಂಡ್ಸ್ ನೋಡ್ರಿ, ಇವನ್ ಇದಾನಲ್ಲ, ಇವ್ನ್ ಮುಖ ತೋರ್ಸಿ. ನೋಡಿ ಫ್ರೆಂಡ್ಸ್, ಇವನು ನಮ್ಮ ಫ್ರೆಂಡ್ಸ್ ಇದ್ದ ಅಂತ. ಒಳ್ಳೆ ಮನುಷ್ಯ, ಅಡ್ಗೆ ಭಟ್ಟ. ಏನಾದ್ರೂ ಶಿವಮೊಗ್ಗದಲ್ಲಿ ಒಳ್ಳೆ ಕ್ಯಾಂಟ್ರಿಂಗ್ ಬೇಕು ಅಂದ್ರೆ ಅವನಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ, ನಿಂದೊಂಚೂರು ನಂಬರ್ ಹೇಳೋಣ.
One night full tight.
ಆಗಾಳ ಆಗಾಳ ಯಾವ್ದಿದು ರೈಟ್?
ನೋಡ್ರಿ ಅಣ್ಣ, ಅವರು IB ಕುಡ್ದು 90 ಕುಡ್ದು ಪಲ್ಟಿ ಆಗೋದು.
ಸುಮ್ಮನೆ ಕಾಮಿಡಿಗೆ.
ಅಪ್ಪೇ, ಒಂಚೂರು ಹಾಕೋ, ಅಷ್ಟು ಒಂದೇ ಸಲ ಹಾಕ್ಬೇಡ, ಆಗಲ್ಲ.
ಓಯ್, ಒಂದೇ ಒಂದೇ ಮಾಡ್ರು.
ಅಷ್ಟು ಒಂದೇ ಸಲಿನೇ ಹಾಕೋದು.
ಎರಡೆರಡು ಇಡು ಸಾಕು.
ಅಮ್ಮ, ಅಷ್ಟು ಒಂದೇ ಸಲ ಆಗಲ್ಲ ಅದು.
ಹಾಕ್ದ ಖಾರ.
ಹ್ಞೂ, ಒಂದೊಂದೇ ಒಂದೊಂದ್ ಸಲ ಮಾಡ್ತಾ ಕುತ್ಕೊಳ್ಳೋಣ ಇಲ್ಲಿ ಎಲ್ಲ.
ಅಲ್ಲಿ ಖಾಲಿ ಇರೋ ಕಡೆ ಇಡು. ನೋಡಿ, ಇಲ್ಲಿ ಕಲ್ಲಿಗೆ ಹುಡುಕ್ಸಿಟ್ಟಿಯ. ಇನ್ನು ಅಗ್ಲ ಇಡ್ಬೇಕಿತ್ತಪ್ಪಿ ಅಡ್ಕೆ.
ಏ, ಇಲ್ಲ ಇಲ್ಲ.
ಇವತ್ತಿನ್ನು ಜೀವನದಲ್ಲೇ ಮರೆಯಲ್ಲ.
ಚಿಕನ್, ಬಾರ್ಬ್ಯೂ ಚಿಕನ್.
ಅಪ್ಪಿ, ಇಟ್ಕೊಳ್ಳೋದು ಹಿಂಗ್ ಇಟ್ಕೊಳ್ಳಿ, ಒಂಚೂರು ಹಿಂದೆ ಹೇಳ್ಕೊಂತೀನಿ.
ಏ, ಬೇಡ ಬೇಡ, ಕರೆಕ್ಟ್ ಐತೆ.
ಬಿಡೋ.
ಏ, ಬೀಳ್ತತೆ.
ನೋಡಪ್ಪ, ಇಲ್ಲಿ ಕೆಂಡ ಉರಿಸ್ತಿದ್ದೀನಿ ನಾನು, ಲೆಕ್ಕ ಹಾಕ್ರಿ.
ತಿಂದು ಮಾಡ್ತೀನಲ್ಲ.
ಅದೇನಾದ್ರೂ
ಅಂಜು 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 ಅಂಜು, ಸಾವು ಅಷ್ಟು ಊಟದೆಲ್ಲ ತರೋಗು.
ಏ ತಡಿಯ, ಅವ್ರು ಬರೋದ್ ಬೇಡ.
ತರ್ತೀನಿ.
ದಿನ ಬೆಂದ್ಬಿಡ್ತಾಗ್ಲೇ ನಿಮ್ಗೆ.
ಇನ್ನೂ ಒಂದ್ ಗಂಟೆ ಬೇಕು ಮಿನಿಮಮ್.
ಓಯ್, ಒಂದ್ ಸ್ಟೆಪ್ ಕೆಳಗಿಡ ದರ್ಶು, ಬಾರಿ ಹೈಟ್ ಆಯ್ತು.
ಹ್ಞೂ ಕಣೋ.
ಏ, ಒಂದ್ ಸ್ಟೆಪ್ ಕೆಳಗಿಟ್ರೆ ಬೂದಿ ಮುಟ್ತಿತ್ತಲ್ಲಿ.
ಬೇಡ, ಸ್ವಲ್ಪ ಕೆಳಗೆ ಎಳಿತೀನಿ, ನಿನ್ ತಕ್ಕ ಇಲ್ಲಿ ಹೇಳ್ತೀನಿ.
ಬೇಡ ಬೇಡ, ಸುಮ್ಮನೆ.
ಕಣ ಸಿದ್ಧ.
ಗಳ್ಳ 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 ಅಂತ.
ಓಯ್, ಸಿದ್ಧ ಹೇಳ್ತಿರೋದ್ ಕರೆಕ್ಟ್.
ನಾನು ಹೇಳಿದ್ದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ಇದಾಗ್ಲೇ ಸುಟ್ಟೋಗಿತ್ತು ಕಣ ಸೀತಾ.
ಹ್ಞೂ ಕಣೋ, ಜಡ ಬಿಡು.
ತೆಗಿ ಅದ್ರಲ್ಲಿ ಏಲ.
ಏನು ಹಿರತನ ಮಾಡ್ಸ ನೀನು? ಎಷ್ಟು ಕುಡಿಯಾ?
ಓಯ್, ಕರ್ಕಲಾಗಿರ್ತಿತ್ತು ಕಣಲ್ಲಿ ಕೆಳಗೆ.
ಏ, ಕರ್ಕಲಾದ್ರೇನೆ ಚೆನ್ನಾಗತ್ತೆ.
ಅಯ್ಯೋ, ಬೂದಿ ವಾಸನೆ ಬಂದ್ ಬರ್ಸ್ತಾನೆ.
ಓಯ್, ಅಲ್ಲಿ ಮುಟ್ಟಿಸ್ತಾನೆ ಎಲ್ಲ ನಲಿಕೆ ಏನಾಗಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗಿದೆ.
ನೀರೋ ಬೇಡ.
ಮತ್ತೆ ನಾವು ಒಂದೊಂದು ಒಬ್ರೊಬ್ರಿಗೆ ಇಡ್ತಾರ.
ಈರುಳ್ಳಿ ಹಾಕಿದ್ರ ಮೇಲೆ ಅಮ್ಮ, ಈರುಳ್ಳಿ ಹಾಕಮ್ಮ, ಒಂದು ಫೋಟೋ ತೆಗಿಯಮ್ಮ, ಈರುಳ್ಳಿ ಹಾಕಿ.
ಏ ಬರ.